RT ನಗರದ ಮಹಿಳೆಯೊಬ್ಬರು ತಮ್ಮ ಮನೆಯಲ್ಲಿ ಬೆಕ್ಕು ನಾಯಿಗಳನ್ನ ಸಾಕ್ತಾ ಇದ್ರು. ಸದ್ಯ ಇದೇ ವಿಚಾರ ಲೋಕಾಯುಕ್ತ ಮೆಟ್ಟಿಲೇರಿದೆ. ಸಾಕು ಪ್ರಾಣಿಗಳಿಂದ ಅಕ್ಕಪಕ್ಕದ ಜನರಿಗೆ ತೊಂದರೆ ಆಗ್ತಾ ಇದೆ. ಮನೆಯಲ್ಲಿ ಬರೋಬ್ಬರಿ 40 ಬೆಕ್ಕು, 5 ನಾಯಿ, ಪಕ್ಷಿಗಳನ್ನ ಇವರು ಸಾಕಿದ್ದಾರೆ. RT ನಗರದ ಆನಂದನಗರ ಮಹಿಳೆ ವಿರುದ್ಧ ದೂರು ದಾಖಲಿಸಲಾಗಿದೆ. ಅಕ್ಕಪಕ್ಕದ ನಿವಾಸಿಗಳಿಂದ ಲೋಕಾಯುಕ್ತ ಅಧಿಕಾರಿಗಳಲ್ಲಿ ದೂರನ್ನ ಕೊಟ್ಟಿದ್ದಾರೆ. ಹಾಗೆಯೇ BBMPಗೂ ಕೂಡ ಇವರು ದೂರನ್ನ ಸಲ್ಲಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ದಿನವಿಡೀ ಬೆಕ್ಕುಗಳು ಕೂಗುವ ಕಾರಣಕ್ಕಾಗಿ ನಮ್ಗೆ ನಿದ್ದೆ ಬರ್ತಾ ಇಲ್ಲ, ಕೆಟ್ಟ ವಾಸನೆ ಬರ್ತಾ ಇದೆ, ಇದರಿಂದ ನಾವು ರೋಸ್ ಹೋಗಿದ್ದೀವಿ ಅಂತೇಳಿ ಸ್ಥಳೀಯರು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಹಾಗೇನೆ BBMP ಅಧಿಕಾರಿಗಳು ಕೂಡ ಬಂದಿದ್ರು. ಯಾರನ್ನು ಕೂಡ ಈ ಬೆಕ್ಕುಗಳ ಓನರ್ ಇದಾರಲ್ಲ ಮನೆಯೊಳಗೆ ಸೇರಿಸಲಿಲ್ಲ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ.
ಮಾ ಓ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಒಂದು ಮನೆಯಲ್ಲಿ 40 ಬೆಕ್ಕು, 5 ನಾಯಿ, ಪಕ್ಷಿ ಎಲ್ಲವೂ ಇದೆ. ಯಾರು ಈ ಮಹಿಳೆ? ಈ ಪ್ರಕರಣದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗುವುದಾದ್ರೆ.
ಸದ್ಯಕ್ಕೆ ಈಗ ಲೋಕಾಯುಕ್ತ ಪೊಲೀಸ್ ಠಾಣೆಯ ಮೆಟ್ಟಿಲೇರಿರುವಂತದ್ದು ಈ ಬೆಕ್ಕು ಸಾಕಿರುವಂತಹ ಕೇಸ್. ಅಂತಂದ್ರೆ ಮೊದಲೇದಾಗಿ ಪಕ್ಕದ RT ನಗರ ಪೊಲೀಸ್ ಠಾಣೆಗೂ ಕೂಡ ಅಕ್ಕಪಕ್ಕದ ಮನೆಯವರು ಕಂಪ್ಲೇಂಟ್ ಅನ್ನು ಕೂಡ ರಿಜಿಸ್ಟರ್ ಮಾಡಿರ್ತಾರೆ. ಆದ್ರೆ ಅಲ್ಲಿಂದ ಸರಿಯಾಗಿ ರೆಸ್ಪಾನ್ಸ್ ಬಂದಿರೋದಿಲ್ಲ. ಹೀಗಾಗಿ BBMP ಅಧಿಕಾರಿಗಳು ಮತ್ತು ಲೋಕಾಯುಕ್ತ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಅನ್ನು ಕೊಡುವಂತಹ ಕೆಲಸವನ್ನು ಅಕ್ಕಪಕ್ಕದ ಮನೆಯವರು ಮಾಡಿರುವಂತದ್ದು. ಪ್ರಮುಖವಾಗಿ ಈ ಮಹಿಳೆ ಏನಿದ್ದಾಳೆ, ಈ ಮಹಿಳೆಯ ಹೆಸರು ಕೂಡ ಸರಿಯಾಗಿನೂ ಆ ಮಾಹಿತಿ ಸಿಕ್ಕಿಲ್ಲ. ಮನೆಯಲ್ಲಿ ಒಟ್ಟು 40 ಬೆಕ್ಕು ಮತ್ತು 5 ನಾಯಿ ಪಕ್ಷಿಗಳನ್ನು ಕೂಡ ಈ ಮಹಿಳೆ ಸಾಕಿದ್ದಾಳಂತೆ. ಹೀಗಾಗಿ ಅಕ್ಕಪಕ್ಕದ ನಿವಾಸಿಗಳಿಗೂ ಕೂಡ ಸಾಕಷ್ಟು ತೊಂದರೆ ಆಗಿರುವಂತದ್ದು. ಅವುಗಳು ಮಾಡುವ ಶಬ್ದ ಅಂತಂದ್ರೆ ಒಂದೆರಡು ಬೆಕ್ಕು ಸಾಕಿದ್ರೇನೆ ಸರಿಯಾಗಿ ಅಕ್ಕಪಕ್ಕದ ಮನೆಯವರಿಗೆ ಸ್ವಲ್ಪ ತೊಂದರೆ ಹೆಚ್ಚಾಗಿ ಆಗುತ್ತೆ. ಯಾಕಂತಂದ್ರೆ ಪ್ರಾಣಿಗಳು ಅಂತಂದ್ರೆ ಸರಿಯಾಗಿ ಮನೆಯಲ್ಲಿದ್ದೇನೆ ಓಡಾಡುವಂತಹ ಕೆಲಸಗಳು ಆಗ್ತಾ ಇರುತ್ತೆ. ಹೀಗಾಗಿ ಅಕ್ಕಪಕ್ಕದ ಮನೆಗೆ ಹೋಗೋದಾಗಿರ್ಬೋದು, ಅಲ್ಲಿರುವಂತಹ ಪಾತ್ರೆ ಪಗಡೆಗಳನ್ನ ಬೀಳಿಸೋದಾಗಿರ್ಬೋದು, ಈ ರೀತಿಯಾದಂತಹ ಪ್ರಕರಣಗಳು ಕೂಡ ಅನೇಕ ಬಾರಿ ಕೂಡ ನಡೆದಿದ್ವು. ಈ ಮಹಿಳೆಯನ್ನ ತರಾಟೆಗೆ ತೆಗೆದುಕೊಳ್ಳುವಂತಹ ಕೆಲಸವನ್ನು ಕೂಡ ಅಕ್ಕಪಕ್ಕದ ಮನೆಯವರು ಮಾಡಿರ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಈ ಪ್ರಾಣಿಗಳನ್ನ ನಾನು ಎಲ್ಲೂ ಕೂಡ ಬಿಟ್ಟು ಬರೋದಿಲ್ಲ ಅಂತ ಮಹಿಳೆ ಹಠ ಹಿಡಿದಿರುವಂತದ್ದು. ಹೀಗಾಗಿ ದಿನವಿಡೀ ಬೆಕ್ಕುಗಳ ಕೂಗಾಟ ಕೇಳಿ ಮತ್ತು ಈ ಪ್ರಾಣಿಗಳನ್ನೇನು ಸಾಕಿದಾರಲ್ಲ, ಇವುಗಳ ಕಾಟವನ್ನ ತಾಳಲಾರದೆ ಈಗ ಪೊಲೀಸರಿಗೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ರು. ಆದ್ರೆ ಅದು ಯೂಸ್ ಆಗಿರ್ಲಿಲ್ಲ. ಹೀಗಾಗಿ ಲೋಕಾಯುಕ್ತ ಪೊಲೀಸ್ ಠಾಣೆಗೂ ಕೂಡ ಕಂಪ್ಲೇಂಟ್ ಅನ್ನು ಕೊಟ್ಟಿರ್ತಾರೆ, ಬಿಬಿಎಂಪಿಗೂ ಕೂಡ ದೂರನ್ನು ಕೊಟ್ಟಿರ್ತಾರೆ. ಇವತ್ತು ಬೆಳಗ್ಗೆ ಹೋದಂತಹ ಏನು ಬಿಬಿಎಂಪಿ ಅಧಿಕಾರಿಗಳಾಗಿರ್ಬೋದು, ಪಕ್ಕದ ಪೊಲೀಸ್ ಠಾಣೆಯ ಅಧಿಕಾರಿಗಳಾಗಿರ್ಬೋದು, ಇದನ್ನ ಗಮನದಲ್ಲಿಟ್ಕೊಂಡು ಮನೆಗೆ ಹೋಗಿ ಆಕೆಯನ್ನ ವಿಚಾರಣೆ ನಡೆಸುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಆದ್ರೆ ಆ ಮಹಿಳೆ ಯಾರನ್ನು ಕೂಡ ಮನೆ ಕೊಂಡಿಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ಹೀಗಾಗಿ ಲೋಕಾಯುಕ್ತದಿಂದ ಆರೋಗ್ಯ ಇಲಾಖೆಗೆ ಪರಿಶೀಲನೆ ನಡೆಯುವಂತ ಸೂಚನೆಯನ್ನು ಕೂಡ ಕೊಡಲಾಗಿದೆ. ಇನ್ನು RT ನಗರದ ಆನಂದ್ ನಗರದಲ್ಲಿರುವಂತಹ ಮನೆ ಇದು. ಇನ್ನು ಸುತ್ತಮುತ್ತಲಿನ ಮನೆ ಮಾಲೀಕರಿಂದ ದೂರು ಬಂದಂತಹ ಹಿನ್ನೆಲೆ ಪರಿಶೀಲನೆ ಕೂಡ ನಡೆದಿದೆ. ಇನ್ನು ಹೆಚ್ಚಾಗಿ ಪ್ರಾಣಿಗಳನ್ನ ಯಾರು ಕೂಡ ಸಾಕುವಂತಿಲ್ಲ, ಅದಕ್ಕೂ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಕೆಲವೊಂದು ಬಾರಿ ಅವಕ್ಕೂ ಕೂಡ ಪರ್ಮಿಷನ್ ಅನ್ನು ತಗೊಳ್ಬೇಕಾಗತ್ತೆ, ಲೈಸೆನ್ಸ್ ಕೂಡ ತಗೊಳ್ಬೇಕಾಗತ್ತೆ. ಆದ್ರೆ ಈ ಮಹಿಳೆ ಎಷ್ಟರ ಮಟ್ಟಿಗೆ ಈ 40 ಬೆಕ್ಕುಗಳನ್ನ, 5 ನಾಯಿಗಳನ್ನ ಮತ್ತು ಉಳಿದಂತಹ ಪಕ್ಷಿಗಳನ್ನ ಯಾವ ಮಟ್ಟಕ್ಕೆ ಸಾಕಿದ್ದಾರೆ ಅಂತಂದ್ರೆ, ಯಾಕಂತಂದ್ರೆ ಅರಣ್ಯ ಇಲಾಖೆ ಗಮನಕ್ಕೂ ಕೂಡ ಇದು ಬರ್ಬೇಕಾಗತ್ತೆ.
Okay,
ಸದ್ಯ ಆರೋಗ್ಯ ಇಲಾಖೆಗೂ ಕೂಡ ಮಾಹಿತಿ ಹೋಗಿದೆ. ಮುಂದೆ ಯಾವ ರೀತಿಯಾದಂತಹ ಕ್ರಮ ಈ ಮಹಿಳೆ ಮೇಲೆ ಆಗುತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. ಸಂಪತ್.
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಮಾ. ಓ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.